Hi friends, welcome back to my YouTube channel Usha Chethan Gowda. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ಅಮ್ಮ ಬೆಳಗ್ಗೆನೇ ಎದ್ದು ಬಟ್ಟೆ ಎಲ್ಲ ತೊಳೆದು, ಇವತ್ತು ಸೌತೆಕಾಯಿ ಬಿಡಿಸೋದಿತ್ತು. ತಿಂದ್ಬಿಟ್ಟು ದಿನ ಸೌತೆಕಾಯಿ ಬಿಡಿಸೋದು. ಇವತ್ತು ಟೆಂಪೋ ಬರುತ್ತೆ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಬಿಡ್ಸೋಕೆ ಹೋಗಿದ್ದಾರೆ ಅಮ್ಮ. ಅಲ್ಲಿಗೆ ವಿಸ್ಮಿತನೂ ಹೋಗಿದ್ದಾಳೆ, ಸೌತೆಕಾಯಿ ಬಿಡಿಸ್ತೀನಿ ಅಜ್ಜಿ ನಾನು ಅಂತ ಅಮ್ಮನ ಜೊತೆ ಹೋಗಿದ್ದಾಳೆ. ಅವಳೇನು ಸೌತೆಕಾಯಿ ಬಿಡಿಸಲ್ಲ, ಸುಮ್ಮನೆ ಮಾತಾಡ್ಕೊಂಬರ್ತಾಳೆ. ಅಮ್ಮ ಬಿಡಿಸ್ ಅಮ್ಮ ಬಿಡಿಸ್ಕೊಂಬರ್ತಾರೆ. ನಮ್ಮ ಅಣ್ಣನೂ ಬಿಡಿಸ್ತಾ ಇದ್ದಾನೆ, ನಮ್ಮಪ್ಪನೂ ಬಿಡಿಸ್ತಾ ಇದ್ದಾರೆ. ನಮ್ಮ ಅಣ್ಣಂದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ನಮ್ಮಣ್ಣ ಆ ಕಡೆ ಸಾಲಲ್ಲಿ ಬಿಡಿಸ್ತಾ ಇದ್ದ. ನಮ್ಮಮ್ಮ ಬಿಡಿಸ್ತಾ ಇರೋದು ಮಾತ್ರ ವೀಡಿಯೋ ಮಾಡಿಕೊಂಡೆ ನಾನು. ನಮ್ಮ ವಿಸ್ಮಿತಾ ಅಲ್ಲೇ ಅಲ್ಲಿಂದ ಬಂದಳು, ನನ್ನ ಹತ್ರ ಮಾತಾಡ್ತಾ ಇದ್ದಾಳೆ ಸುಮ್ಮನೆ. ಅವಳು ಮಾತಾಡಿದ್ದಾಯಿತು. ಅವಳು ಮತ್ತೆ ಅವ್ರ ಅಜ್ಜಿ ಹತ್ರ ಹೋಗ್ತಾಳೆ, ಮತ್ತೆ ಬರ್ತಾಳೆ, ಹೋಗ್ತಾಳೆ, ಹಿಂಗೆ ಮಾಡ್ತಾನೆ ಇರ್ತಾಳೆ. ಮನೆ ಪಕ್ಕ ನುಗ್ಗೆ ಗಿಡ, ಕರ್ಬೇವಿನ ಗಿಡ, ಮತ್ತು ಅಡಿಕೆ ಗಿಡ ಸಸಿ. ಅಡಿಕೆ ಸಸಿನ ಇವಾಗ ನಮ್ಮಪ್ಪ ಪಾಕೆಟ್ ಮಾಡಿಬಿಟ್ಟು ಅದರೊಳಗಡೆ ಗೋಟ್ ಹಾಕ್ಬಿಟ್ಟು ಬೆಳೆಸಿರೋದು. ಇನ್ನೂ ಸ್ವಲ್ಪ ಜಾಗ ಇದೆ ಅಡಿಕೆ ಸಸಿ ಇಡೋದಕ್ಕೆ, ಹಾಗಾಗಿ ನಮ್ಮಪ್ಪ ಪಾಕೆಟ್ ಮಾಡಿ ಬೆಳೆಸಿದ್ದಾರೆ. ಇಲ್ಲಿ ಮನೆ ಪಕ್ಕನೇನ ಪುದೀನ ಸೊಪ್ಪು ಇದೆ. ಅದು ನಮ್ಮಮ್ಮ ಸುಮ್ಮನೆ ಒಂದು ಸ್ವಲ್ಪ ಇಟ್ಟಿತ್ತು, ಅದು ಫುಲ್ಲು ಮನೆ ಸುತ್ತೂರ ಹರಡ್ಕೊಂಡಿದೆ. ಯಾಕಂದರೆ ಮೇಲಿಂದ ಸಿಂಟ್ಯಾಕಿಂದ ನೀರು ಬರುತ್ತೆ, ಆ ನೀರೆಲ್ಲ ಇದಕ್ಕೆ ಹೋಗ್ತಾ ಇರುತ್ತೆ. ಹಾಗಾಗಿ ಮನೆ ಸುತ್ತ ಬೆಳೆದಿದೆ. ಮನೆ ಪಕ್ಕ ಒಂದು ಪರಂಗಿ ಗಿಡ ಮತ್ತು ಕನಗ್ಲು ಗಿಡ ಇದ್ದಾವೆ. ಇಲ್ಲಿ ಸೌದೆ ಹುಟ್ಟಿದ್ದಾರೆ, ನೀರು ಕಾಯಿಸ್ಬೇಕು ಅದಕ್ಕೆ. ವಿಸ್ಮಿತಾ ಅಲ್ಲೇ ಹೋಗ್ತಾ ಇದ್ದಾಳೆ ಅವ್ರ ಅಜ್ಜಿ ಹತ್ರ. ಮತ್ತೆ ನಮ್ಮಮ್ಮರು ಒಂದು ಐದು ಸಾವಿರ ಸೌತೆ ಬೀಜ ಹಾಕಿದ್ದಾರೆ. ಅವರೇನು ಯಾರನ್ನೂ ಆಳುಗಳ್ನೂ ಕರೆಯಲ್ಲ. ನಮ್ಮಮ್ಮ, ನಮ್ಮ ಅಣ್ಣ ಮತ್ತು ನಮ್ಮಪ್ಪ ಮೂರು ಜನನೂ ಬಿಡಿಸ್ಕೊಬರ್ತಾರೆ. ಅಕಸ್ಮಾತ್ ಹಂಗೇನಾದರೂ ಜಾಸ್ತಿ ಬರುತ್ತೆ, ಟೆಂಪೋ ಬೇಗ ಬರುತ್ತೆ, ಬಿಡ್ಸೋದಕ್ಕಾಗಲ್ಲ ಇವತ್ತು ಅನ್ನಂಗಿದ್ರೆ ಯಾರನ್ನಾದರೂ ಒಬ್ರನಿಗೆ ಹೇಳಿರ್ತಾರೆ, ಬರ್ರಿ ಇವತ್ತು ಬಿಡಿಸಿ ಅಂತ. ಅವ್ರು ಬಂದು ಬಿಡಿಸ್ಕೊಟ್ಟು ಹೋಗ್ತಾರೆ. ಇನ್ನೇನು ನಮ್ಮಮ್ಮಂದು ಸೌತೆಕಾಯಿ ಬಿಡಿಸೋದಾಯಿತು, ನಾನು ವೀಡಿಯೋ ಮಾಡೋಣ ಅಂತ ಬಂದಿದ್ದೆ. ಸೌತೆಕಾಯಿ ಬಿಡಿಸಿದ್ದಾದಮೇಲೆ ಅಮ್ಮ ಹಿತಶ್ರೀಗೆ ಸ್ನಾನ ಮಾಡಿಸೋದಕ್ಕೆ ಒಲೆಗೆ ನೀರು ಕಾಯ್ಸೋಕೆ ಬಂದಿದ್ದಾರೆ. ನೀರು ಕಾಯಿಸಿದ್ದಾದಮೇಲೆ ಅವಳಿಗೆ ಸ್ನಾನ ಮಾಡಿಸ್ಬೇಕು. ಅವಳದು ಸ್ನಾನ ಆಯಿತು. ಹಿತಶ್ರೀದು ಹಿತಶ್ರೀದು ಸ್ನಾನ ಆಯಿತು. ನಾನು ಅವಳನ್ನ ರೆಡಿ ಮಾಡಿ ಮಲಗಿಸ್ಬಿಟ್ಟು ಬಂದೆ. ನಮ್ಮಮ್ಮ ಅದು ಅಲಸಂದೆಕಾಯಿ ಇತ್ತು ಬಡಿಯೋದು, ಅದನ್ನು ನಮ್ಮಪ್ಪ ಬಡ್ಕೊಡ್ತೀನಿ ಅಂತ ಹೇಳಿದ್ರು. ಅಮ್ಮ ಬಂದು ಅದರಲ್ಲಿರ್ತ ಅದನ್ನು ಅಲಸಂದೆಕಾಯಿ ಮೇಲು ಮೇಲ್ಗಡೆ ಎಲ್ಲ ಬೆವರ್ಕೊಂಡು ಅದರಲ್ಲಿ ಕೆಳಗಡೆ ಅಲಸಂದೆ ಕಾಳಿರುತ್ತಲ್ಲ, ಅದನ್ನೆಲ್ಲ ಒಂದು ಡಬ್ಬಿಗೆ ತುಂಬಿಕೊಂಡಿತ್ತು. ಮೇಲ್ಗಡೆ ಬೆವರ್ಕೊಂಡಿತ್ತಲ್ವ ಸಿಪ್ಪೆ, ಅದನ್ನು ಗಾಳಿ ಬೀಸ್ತಾ ಇತ್ತು. ಹಂಗಾಗಿ ತೂರೋಣ ಅಂತ ತೊಗೊಬಂದು ತೂರ್ತಾ ಐತೆ ಗಾಳಿ ಬೀಸ್ತಾ ಇರೋದ್ರಿಂದ. ಅಲಸಂದೆ ಕಾಯಿ ಮತ್ತು ಅಲಸಂದೆ ಕಾಳು ಗಾಳಿಗೆ ತೂರ್ಬೇಕಾದ್ರೆ ಕೆಳಗಡೆ ಬೀಳುತ್ತೆ, ಮತ್ತು ಹೊಟ್ಟೆಲ್ಲ ಗಾಳಿಗೆ ಹಾರ್ಕೊಂಡು ಹೋಗುತ್ತೆ. ಅದನ್ನು ಮತ್ತೆ ಅಲಸಂದೆ ಕಾಯಿ ಮತ್ತು ಅಲಸಂದೆ ಕಾಳು ಬಿದ್ದಿರುತ್ತಲ್ವ, ಅದನ್ನು ಬೆವರ್ಕೊಂಡು ಕಾಳನ್ನೆಲ್ಲ ಸಪ್ರೇಟ್ ತೊಗೊಬಂದು ಮತ್ತೆ ಅದನ್ನು ಅಲಸಂದೆ ಕಾಯಿದು ಇದು ಬರುತ್ತಲ್ವ, ಸಿಪ್ಪೆ ಇರುತ್ತಲ್ವ, ಅದನ್ನು ಮತ್ತೆ ಕೋಲಲ್ಲಿ ಚೆನ್ನಾಗಿ ಬಡಿದು ಮತ್ತೆ ತೊಗೊಂಡೋಗಿ ತೂರ್ಕೊಂಡು ತೊಗೊಂಬರುತ್ತೆ.
ತೂರ್ಕೊಂಡು ತೊಗೊಬಂದು ಅದ್ರಲ್ಲಿ ಕೆಟ್ಟಿರೋದು, ಹುಳ ಆಗಿರೋದು ಎಲ್ಲ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಕವರ್ಗೆ ಮ ಇಲ್ಲ ಅಂದರೆ ಒಂದು ಚೀಲಕ್ಕೆ ಹಾಕ್ಬಿಟ್ಟು ಕಟ್ಟಿಡ್ತಾರೆ. ಅದು ಸುಮಾರು ಒಂದು ವರ್ಷದ ತನಕನೂ ಯೂಸ್ ಮಾಡ್ಕೊತಾನೆ ಇರ್ತಾರೆ ನಮ್ಮಮ್ಮ ಅದನ್ನೇನ ಸಾಂಬಾರಿಗೆಲ್ಲ. ಇಲ್ಲಿ ನಮ್ಮ ಅಣ್ಣ ಸೌತೆ ಗಿಡದವರು ಗೊಬ್ಬರ ಕೊಟ್ಟಿದ್ದರು, ಅದೆಲ್ಲ ಫುಲ್ಲು ಒಂದಕ್ಕೊಂದು ಅಂಟ್ಕೊಂಡು ಮುದ್ದೆ ಥರ ಆಗಿತ್ತು. ಅದನ್ನು ಸುತ್ತಿಗೆ ತೊಗೊಂಡೆಲ್ಲ ಬಡಿತಾ ಇದ್ದಾನೆ. ನನ್ನ ಮಗಳು ಅವ್ರ ಮಾಮ ಕಡಲೆ ಬೀಜ ಕೊಡಮ್ಮ ಅಂತ ಕೇಳಿದ್ಲು, ಅದಕ್ಕೆ ತಿನ್ನಿಸ್ತಾ ಇದ್ದಾಳೆ ಅವ್ರ ಮಾಮಗೆ. ಸೊ ಅದನ್ನೆಲ್ಲ ಬಡ್ದಿದ್ದಾದ್ಮೇಲೆ ಮತ್ತೆ ತೊಗೊಂಡೋಗಿ ಅದನ್ನು ಸೌತೆ ಗಿಡಕ್ಕೆಲ್ಲ ಫುಲ್ಲು ಬುಡ ಬುಡಕ್ಕೂ ಹಾಕೊಂಬರ್ತಾನೆ. ಈಗ ನಮ್ಮಮ್ಮ ಸಾಯಂಕಾಲ ಆಯಿತು, ಹಸು ಎಲ್ಲ ಹೊಡ್ಕೊಬಂದು ಹಸು ಕಟ್ಟಾಕ್ತೀವಲ್ಲ ಸಂಜೆ ನಾವು ಗೋಂದ್ಕೆಲೆ, ಅಲ್ಲಿ ಕಟ್ಟಾಕ್ತಾ ಇದ್ದಾರೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.